ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಮತಚೋರಿ ಹೆಸರಿನಲ್ಲಿ ಸಂವಿಧಾನದತ್ತವಾದ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಅವಮಾನ ಮಾಡ್ತಿದ್ದಾರೆ ಎಂದು ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ತಿಳಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಆರಗ ಜ್ಞಾನೇಂದ್ರ, ಕಳೆದೆರಡು ದಿನಗಳಿಂದ ರಾಹುಲ್ ಗಾಂಧಿಯವರು ಮತಚೋರಿ ಬಗ್ಗೆ ದೇಶಕ್ಕೆ ಪಾಠ ಮಾಡ್ತಿದ್ದಾರೆ. ಮತಗಳ ಬಗ್ಗೆ ಏನು ಮಾಹಿತಿ ಬೇಕೋ ಅದನ್ನ ನೀಡ್ತೇವೆ ಎಂದು ಚುನಾವಣಾ ಆಯೋಗ ಈಗಾಗಲೇ ರಾಹುಲ್ ಗಾಂಧಿಯವರಿಗೆ ತಿಳಿಸಿದೆ. ಮಾಹಿತಿ ನೀಡದೇ ಇದ್ದಲ್ಲಿ ಆಯೋಗದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಲು ರಾಹುಲ್ ಗಾಂಧಿಯವರಿಗೆ ಅವಕಾಶವಿದೆ. ಆದರೆ ರಾಹುಲ್ ಗಾಂಧಿಯವರು ಇದ್ಯಾವುದನ್ನ ಕೇರ್ ಮಾಡದೆ ಹಿಟ್ ಅಂಡ್ ರನ್ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನರ ಮಧ್ಯೆ ನಿಂತು ಚುನಾವಣೆಯನ್ನ ಎದುರಿಸಲಾಗದೆ, ಜನರ ಸಮಸ್ಯೆಗಳ ಪರವಾಗಿ ಹೋರಾಟಗಳನ್ನ ಮಾಡಲಾಗದೆ, ಬಿಹಾರದ ಚುನಾವಣೆ ಇರುವಾಗ ಒಂದು ದಿನ ಮೊದಲೇ ಈ ರೀತಿಯ ಅಪಪ್ರಚಾರಗಳನ್ನ ಮಾಡುತ್ತಾ ದೇಶದಲ್ಲಿ ಏನೋ ದೊಡ್ಡ ವಿಚಾರ ಆಗಬಾರದು ಆಗಿ ಹೋಗಿದೆ ಎಂದು ಜನರಲ್ಲಿ ಬಿಂಬಿಸುತ್ತಾ ಒಂದು ರೀತಿಯ ಗಿಮಿಕ್ ಕೆಲಸವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಹೇಳುವ ಮತಚೋರಿಯನ್ನ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬೆಂಬಲಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಸಿಗದೇ ಇರಬಹುದು, ಆದರೆ ರಾಜ್ಯದಲ್ಲಿ 139 ಸೀಟುಗಳನ್ನ ಕಾಂಗ್ರೆಸ್ ಪಡೆದಿದೆ. ಮತಪಟ್ಟಿಯನ್ನ ರಾಜ್ಯ ಸರ್ಕಾರಗಳು ತಯಾರಿ ಮಾಡ್ತವೆ. ಚುನಾವಣಾ ಆಯೋಗ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೆಯುತ್ತೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮತಪಟ್ಟಿ ತಯಾರು ಮಾಡಲಾಗಿದೆ. ಮತಚೋರಿ, ಮತಗಳ್ಳತನದ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ ಸರ್ಕಾರ ಏನು ಮಣ್ಣು ತಿಂತಾಯ್ತಾ? 139 ಸೀಟು ಪಡೆಯಲು ಕಾಂಗ್ರೆಸ್ ಎಷ್ಟು ಮತಗಳನ್ನ ಕಳ್ಳತನ ಮಾಡಿದೆ ಹೇಳಲಿ ಎಂದು ಮಾಜಿ ಗೃಹ ಸಚಿವ ಶಾಸಕ ಆರಗ ಜ್ಞಾನೇಂದ್ರ ತಿಳಿಸಿದರು.
ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ದೊಡ್ಡ ಪಾಠ ಮಾಡ್ತಾ ಇದ್ದಾರೆ ಮತಚೋರಿಯ ಬಗ್ಗೆ. ಹರಿಯಾಣದಲ್ಲಿ 25 ಲಕ್ಷ ಮತಚೋರಿ ಆಗಿದೆ, ಅಲ್ಲಾಗಿದೆ, ಇಲ್ಲಾಗಿದೆ ಅಂತ ಹೇಳಿ. ಪ್ರಜಾಪ್ರಭುತ್ವಕ್ಕೆ ಸಂವಿಧಾನದತ್ತವಾದಂಥ ಚುನಾವಣಾ ಕಮಿಷನ್ ಆಯೋಗ ಏನಿದೆ, ಅದಕ್ಕೆ ಅವಮಾನ ಮಾಡುವಂಥ ಕೆಲಸವನ್ನು ಇವತ್ತು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಈ ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇದರ ಮಹತ್ವಗಳೇ ಅರ್ಥ ಆಗಲಿಲ್ಲ ಅವರಿಗೆ ಅನ್ನುವಂಥದ್ದು ಇದರಿಂದ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇದೆ.
ಎಲೆಕ್ಷನ್ ಕಮಿಷನ್ ಯಾವಾಗಲೂ ಹೇಳ್ತಾ ಇದೆ, ನೀವು ಇದ್ರ ಬಗ್ಗೆ ಅಫಿಡವಿಟ್ ಹಾಕಿ ಏನು ಡೇಟಾ ಬೇಕು ಅದನ್ನು ಕೇಳಿ ನಾವು ಒದಗಿಸ್ತೀವಿ ಅಂತ. ಅದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅವ್ರು ಕೊಡದೇ ಇದ್ದರೆ ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ರಾಹುಲ್ ಗಾಂಧಿ ಅವರಿಗೆ ಬರ್ತದೆ, ಅದನ್ನು ಮಾಡೋದಿಲ್ಲ. ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಇವತ್ತು ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಅವರು ಜನರ ಜೊತೆಗೆ ನಿಂತು ಚುನಾವಣೆಯನ್ನು ಗೆಲ್ಲುವ ಯೋಗ್ಯತೆ ಇಲ್ಲ. ಜನರ ಸಮಸ್ಯೆಗಳನ್ನು ತಗೊಂಡು ಹೋರಾಟ ಮಾಡಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥ ಶಕ್ತಿ ಅವರಿಗಿಲ್ಲ. ಬಿಹಾರದ ಚುನಾವಣೆಯ ಒಂದು ದಿನ ಮೊದಲು ಈ ರೀತಿ ಅಪಪ್ರಚಾರ ಮಾಡ್ತಾ ಈ ದೇಶದಲ್ಲಿ ಏನೋ ಆಗೋಗಿದೆ ಅಂತ ಹೇಳುವಂಥ ಒಂದು ಗಿಮಿಕ್ಕನ್ನು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೂತ್ ಲೆವೆಲ್ ಅವರ ಕಾರ್ಯಕರ್ತರಿದ್ದಾರೆ, BLA 2 ಅಂತೇಳಿ ಹೇಳಿ ನೇಮಕ ಮಾಡಿದ್ದಾರೆ. ಅವರಿಗೆ ಅಧಿಕೃತವಾದಂಥ ಸ್ಥಾನಮಾನಗಳಿದ್ದಾವೆ. ಅವ್ರು ಯಾರೂ ಇದುವರೆಗೂ ತಕರಾರು ಎತ್ತಲಿಲ್ಲ. ಬೂತ್ಗಳಲ್ಲಿ ಇಷ್ಟೊಂದು ಫ್ರಾಡ್ ಆಗಿದೆ, ಇಷ್ಟೊಂದು ಅನರ್ಹ ಮತದಾರರ ಎಂಟ್ರಿ ಆಗಿದೆ ಅಥವಾ ಡಿಲೀಟ್ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ಹರಿಯಾಣದಲ್ಲಿ ಕೂಡ ಒಂದು ಕಂಪ್ಲೇಂಟು ಬರಲಿಲ್ಲ ಅಂತೇಳಿ ಚುನಾವಣಾ ಕಮಿಷನ್ ನಿನ್ನೆ ಹೇಳ್ತಾ ಇದೆ. ಇವರಿಗೆ ಇದ್ದಕ್ಕಿದ್ದ ಹಾಗೇನೆ ಹೇಗೆ ಜ್ಞಾನೋದಯ ಆಯಿತು, ಎಲ್ಲಿಂದ ಪ್ರತ್ಯಕ್ಷ ಆಯಿತು, ನಮ್ಗೆ ಅರ್ಥ ಆಗೋದಿಲ್ಲ. ಮತ್ತು ಇದನ್ನು ಮುಂದುವರಿಸೋದಿಲ್ಲ ಅವರು. ಹಾಗಾಗಿ ನನಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಎಂಡಾರ್ಸ್ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯ. ನಾನು ಕೇಳ್ತೀನಿ, ಲೋಕಸಭೆಯಲ್ಲಿ ನಿಮಗೆಲ್ಲ ಓಟ್ ಕಮ್ಮಿ ಆಗಿದೆ, ಆದರೆ ಈಗ 139 ಸೀಟ್ ಗೆದ್ರಲ್ಲ, ನೀವು ಗೆದ್ರಲ್ಲ, BJP ಸೋಲ್ತಲ್ಲ, ಆದರೂ ಕೂಡ ಮಹದೇವಪುರ ಆಳಂದ್ನಲ್ಲಿ ಮತಚೋರಿ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತೀರಿ. ಯಾರ ಸರ್ಕಾರ ಇತ್ತು? ಡೆಲ್ಲಿನಲ್ಲಿ ಕೂತಂತ 3 ಜನ ಚುನಾವಣಾ ಕಮಿಷನರು ಮತಪಟ್ಟಿಯನ್ನು ತಯಾರು ಮಾಡೋದಿಲ್ಲ. ಆಯಾ ರಾಜ್ಯ ಸರ್ಕಾರಗಳು ಮತಪಟ್ಟಿಯನ್ನು ತಯಾರು ಮಾಡ್ತವೆ ಚುನಾವಣಾ ಆಯೋಗದ ಮಾರ್ಗದರ್ಶನದಲ್ಲಿ. ಹಾಗಾಗಿ ನಿಮ್ಮ ಸರ್ಕಾರ ಏನು ಮಣ್ಣು ತಿಂತ ಇತ್ತ? ನಿಮ್ಮ ಸರ್ಕಾರದ ಅಧಿಕಾರಿಗಳು ನೌಕರರ ಹತ್ರ ನೀವೇನು ಮಾಡಿಸಿದ್ದೀರಿ? 139 ಸೀಟ್ ಪಡೆದಂಥ ನೀವು ಎಷ್ಟು ಮತಚೋರಿ ಮಾಡಿದ್ದೀರಿ? ಇದನ್ನು ಹೇಳಬೇಕು. ಮೊದಲಿಂದನೂ ಕೂಡ KN Rajanna ಒಂದು ಹೇಳಿದ್ರು. ನಮ್ಮ